ಏನು ನಮ್ಮ dr k sudhakar ಒಂದು ನೇತೃತ್ವದಲ್ಲಿ ನಾವು ಈ ಒಂದು 13ರಿಂದ ಅವರ ಬಣದಲ್ಲೇ ಗುರುತಿಸ್ಕೊಂಡು ಅವರ ಬಣದಲ್ಲೇ ನಾವು 5 ವರ್ಷ ಸುಮಾರು ವರ್ಷಗಳಿಂದ ಈ panchaithi ಅವರ ಕೈಯಲ್ಲೇ ನಡ್ಕೊಂಡ್ಬಂದೈತೆ. ಈಗಲೂ ಅವರ ಒಂದು ಹಿಡಿತದಲ್ಲೇ ಇದೆ. ಈಗ ಇದು ನಮ್ಮ ಲಾಸ್ಟದ ಏನು ಕಡಿಮೆ ಅವಧಿಯಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ dr k sudhakar. ಅದರಿಂದ ನಮ್ಗೆ ಭಾಳ ತೃಪ್ತಿ ಇದೆ ಅಂತ ಒಂದು ಭಾವನೆ ನನಗೆ. ಬೇರೆ ಏನು
ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದನ್ನ ಪಂಚಾಯತಿನ ನಡೆಸ್ಕೊಂಡು ಹೋಗ್ತಾರೆ, ಏನೆಲ್ಲ ನಿಲುವುಗಳಿದಾವೆ ನಿಮ್ಮಲ್ಲಿ ಅಂತ?
ಸರ್, ಈಗಾಗಲೇ ಆವಾಗ ಹೇಳಿದ್ದೀನಿ, ಎಲ್ಲ ನನ್ನ 11 ಜನ ಸಹಯೋಗಿಗಳಿದ್ದಾರೆ, ಸದಸ್ಯರಿದ್ದಾರೆ, ನಾನು ಸೇರಿಸಿ 12 ಜನ.
12.
ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಏನು ಕುಂದು ಕೊರತೆಗಳಿದ್ದಾವೆ ಹಳ್ಳಿಗಳಲ್ಲಿ, ಮುಖ್ಯವಾಗಿ ಏನೇ ಆಗಲಿ ಮೇಜರಾಗಿ ಏನಿದ್ರು ಅದನ್ನು ನಾವು ನಿರ್ಭಾಯಿಸೋ ಶಕ್ತಿ ಭಗವಂತ ನಮ್ಗೆ ಕೊಟ್ಟಿದ್ದಾನೆ, ನಾವು ಅದನ್ನು ನಿರ್ವಹಿಸ್ತೀವಿ. ಮೊದಲನೇದಾಗಿ ಸ್ವಚ್ಛತೆ, ಆಮೇಲೆ ಚರಂಡಿ ಆಗಿರ್ಬೋದು, ಒಂದು ನೀರಾಗಿರ್ಬೋದು. ನೀರಿಗೆ ಆದ್ಯತೆ ನಾವು ಈಗ ನೀರಿನ ಆದ್ಯತೆ ನಾವು ಕೊಡ್ತಾಯಿದ್ದೀವಿ. ಏನೇ ಎಲ್ಲಿ ಯಾವ ಹಳ್ಳಿಗಳಲ್ಲೂ ಇನ್ನೇನು ನೀರು ಕಡಿಮೆ ಬೇಸಿಗೆ ಬಂತಲ್ಲ ಕಡಿಮೆ ಅಂತಂದರೆ ಇದಕ್ಕೆ ಮೊದಲು ಆದ್ಯತೆ ಕೊಡ್ತೀವಿ.
ಬೇಸಿಗೆ ಬಂತಲ್ಲ,
ಯಾಕಂದರೆ ಮೊದಲು ನೀರು ಬೇಕು ಮುಖ್ಯವಾಗಿ, ಆಮೇಲೆ ಆರೋಗ್ಯ ಮುಖ್ಯ. ಇದು ಎರಡನ್ನೂ ನಾವು ನಿಭಾಯಿಸ್ಕೊಂಡು ಊರುಗಳ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಒಂದು ಚರಂಡಿ ಆಗಿರ್ಬೋದು, ಒಂದು ಕಸ ವಿಂಗಡಣೆ ಆಗಿರ್ಬೋದು, ಇದಕ್ಕೆಲ್ಲನೂ ಒಂದು ನಾವು ಆದ್ಯತೆ ಕೊಟ್ಟು ಈ ಹಳ್ಳಿಗಳನ್ನ ನಾವು ಒಂದು ಅಭಿವೃದ್ಧಿ ಕಡೆ ನಾವೆಲ್ಲ 12 ಜನ ಸೇರಿ ನಾವು ಕೊಂಡೊಯ್ತೀವಿ ಅನ್ನೋದು ಒಂದು ನಮಗೆ.
ಜನಸೇವೆ ಮಾಡಲಿಕ್ಕೆ ಎಷ್ಟು ಉತ್ಸಾಹ ಇದ್ದೀರಿ ನೀವು?
ನಾವು ಮೊದಲಿನಿಂದನೂ ಸುಮಾರು ಇದು ಒಂದು 38 ವರ್ಷದಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡೇ ಬಂದಿದ್ದೀನಿ. ನನಗಿದೊಂದೇ ಅಧಿಕಾರ ಸಿಕ್ಕಿರೋದು. 3 ಬಾರಿ ನನ್ನ ಅಣಕೂರು ಗ್ರಾಮದಲ್ಲಿ 3 ಬಾರಿ ನಮಗೆ ನನ್ನ ಆಯ್ಕೆ ಮಾಡಿದ್ದಾರೆ, ಸತತವಾಗಿ 3 ಬಾರಿ ಆಯ್ಕೆ ಮಾಡಿದ್ದಾರೆ. ಲಾಸ್ಟಲ್ಲಿ ನಮ್ಮ ಈಗ ನೋಡಿ ನಮ್ಮ ಆನಂದಮೂರ್ತಿ ಅಣ್ಣವರು, ಇವರೆಲ್ಲ ನಮ್ಮ 11 ಜನ ಸದಸ್ಯರು, ಮತ್ತು ಡಾಕ್ಟರ್ ಸುಧಾಕರ್ ಅವರು, ಲೀಡರ್ಗಳು, ಮತ್ತು ಕೃಷ್ಣಮೂರ್ತಿ, ಇವರೆಲ್ಲ ಸೇರಿ ನಮ್ಮನ್ನು ಒಂದು ಇದು ನಮ್ಗೆ ಅವ್ರ ಸಹಕಾರದಿಂದ ನನಗೆ ಈ ಅಧಿಕಾರನ ಮಾಡಿಕೊಡೋದಕ್ಕೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಾವು ಅವ್ರ ಮರ್ಯಾದೆನೇ ಉಳಿಸೋದಕ್ಕೆ ನಾವು ಅವ್ರಿಗೆ ಯಾವುದೇ ಕಳಂಕ ತರಿದ್ರೆ ಅವ್ರನ್ನ ನೇತೃತ್ವದಲ್ಲಿ ಅವ್ರ ನಡಿಗೆಯಲ್ಲಿ ನಾವು ನಡೀತೀವಿ ಅಂತ ನಮ್ಗೆ ಭರವಸೆ ಇದೆ.